ಮಾನ್ಯ ಶಾಸಕರಾಗಿರ್ತಕ್ಕಂಥ ಶ್ರೀಯುತ Ganesh ಸರ್ ಅವರು ಆಗಮಿಸಿದರೆ ದಯಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಅವರನ್ನ ಹೃತ್ಪೂರ್ವಕವಾಗಿ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ದಯಮಾಡಿ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀಯುತ Ganesh ಸರ್ ಅವರು ಈ ಒಂದು ವೇದಿಕೆಗೆ ಆಗಮಿಸಬೇಕಂತ ಕೇಳ್ಕೊತಾ ಇದ್ದೀನಿ. ದಯಮಾಡಿ ಪುರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಭಟ್ಟ ಪ್ರಸಾದ್, ಶ್ರೀಯುತ ಭಂಡಾರಿ ನರಸಪ್ಪನವರು ಸಹ ವೇದಿಕೆ ಮೇಲೆ ಬರಬೇಕಂತ ಕೇಳ್ಕೊತಾ ಇದ್ದೀನಿ.
bayalata ನಿಜವಾಗ್ಲಿ ಅಕಾಡೆಮಿ ಅಧ್ಯಕ್ಷರು ಬಂದಿರೋದು ಕೂಡ ಬಹಳಷ್ಟು ಖುಷಿ ಆಗ್ತೈತಿ. ನಾನು ಫಸ್ಟ್ ಟೈಮ್ ಅಂದರೆ ಇವಾಗ ಕೊರ್ಲುಗುಂದಿಯಲ್ಲಿತ್ತು, ಸುಮಾರು ಒಂದು 75 ಕಿಲೋಮೀಟ್ರ್ ಇಲ್ಲಿಂದ. ಆ ಕೊರ್ಲುಗುಂದಿ bayalata ಮುಗಿಸ್ಕೊಂಡು ನಮ್ಮ ಮಾಧವ ಮತ್ತು ನಾರಾಯಣಪ್ಪಣ್ಣ ಎಲ್ಲರೂ ಇಲ್ಲ ಬರಲೇಬೇಕಂತಂದು ಬಹಳ ಬೇಡಿಕೆ. ನಿಜವಾಗ್ಲಿ ನಮ್ಮದು bayalata ನಮ್ಮ ಕಂಪ್ಲಿ ಭಾಗಕ್ಕೆ ಭಾಳ ಕಮ್ಮಿ, ಕುರುಗೋಡು ಭಾಗ ಬಹಳಷ್ಟು ಹೈಯೆಸ್ಟು. ಅಂದರೆ ಇವಾಗ ಅಲ್ಲಿ ಹೇಳಿ ಬಂದೆ, ಸೋಮ ಸಮುದ್ರ ಅಂತ ಒಂದು ಊರೈತಿ, ಒಂದು ಜಾತ್ರೆಗೆ ಆಡಿದ್ರೆ bayalata 364 ದಿನಕ್ಕೆ ಸ್ಟೇಜ್ ತೆಗಿಬೇಡ್ರಿ, ಹಂಗೆ ಇಟ್ಬಿಡ್ರಿ ಅಂತಂದು ಹೇಳಿದ್ವಿ. ಬಾಗ್ನಟ್ಟಿಯಲ್ಲಿ ಆ ಉಡುಸ್ಲಾಮನ್ ಜಾತ್ರೆಯಿಂದ ಇಲ್ಲಿಗೆ 2 ತಿಂಗಳು 3 ತಿಂಗಳಾಯ್ತು, 12 bayalata ಆಗ್ಯಾವ, 12 bayalata. ಹಂಗಾಗಿ ಸ್ಟೇಜ್ ತೆಗಿಯೋದು ಬೇಡ, ಹಂಗ ಇಡ್ರಿ, ಒಂದು 300 ದಿನ ಹಂಗ ಆಡಿದ್ರೆ ಕೂಡ ನಡೀತೈತೆ ಅಂತ ಹೇಳಿನಿ. ಹಂಗಾಗಿ ಇವತ್ತು ಮುದ್ದಾಪುರ ಗ್ರಾಮ ನಿಜವಾಗ್ಲಿ ಕಂಪ್ಲೀಟ್ ಸಿಟಿ ಏನೈತಿ ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಬೆಳೆಯಕತ್ತೈತಿ. ಉದಾಹರಣೆ ತಮ್ಮೆಲ್ಲರ ಸಹಕಾರ, ಟೆನ್ ಮುದ್ದಾಪುರ ಜನಗಳ ಸಹಕಾರ. ಇವತ್ತು ಮಿನಿ ವಿಧಾನಸೌಧ ಟೆನ್ ಮುದ್ದಾಪುರದಲ್ಲಿದೆ, 100 ಬೆಡ್ ಹಾಸ್ಪಿಟ್ಲು ಮುದ್ದಾಪುರದಾಗಿದೆ, ತಾಲೂಕ್ ಪಂಚಾಯತಿ ಮುದ್ದಾಪುರದಲ್ಲಿದೆ, ಅದಾದ್ಮೇಲೆ ಆ ಫೈರ್ ಸ್ಟೇಷನು ಮುದ್ದಾಪುರದಾಗಿದೆ. ಇಡೀ ನಾನು MLA ಆದ್ಮೇಲೆ ಹೈಯೆಸ್ಟ್ ಅನುದಾನ, ನೂರಾರು ಕೋಟಿ ಅನುದಾನ ಕೊಟ್ಟಿರೋದು ಮುದ್ದಾಪುರ. ಮುದ್ದಾಪುರದಾಗ 20 ಲಕ್ಷ 25 ಲಕ್ಷ ಇತ್ತು. ಇವಾಗ ಒಂದು ಸ್ಕ್ವೇರ್ ಫೀಟ್ ಎಷ್ಟು? 15 ರೂಪಾಯಿ, ಅಂದ್ರೆ 1.5-2 ಕೋಟಿ ರೂಪಾಯಿ. ಇಡೀ ಭೂಮಿಗಳು ನಿಮ್ಮ ಕೈ ಮುಗಿದು ಹೇಳ್ತೀನಿ, ಕೋರ್ಟ್ ಕೂಡ ಇಲ್ಲೇ ಬರ್ತೈತಿ. ಮುಂದೆ ಬರೋಂಥ ದಿನಗಳಲ್ಲಿ ಕಂಪ್ನಿಗೆ ಸಂಬಂಧಪಟ್ಟಂಗೆ ಕೋರ್ಟ್ ಕೂಡ ಮುದ್ದಾಪುರಕ್ಕೆ ಬರ್ತೈತಿ. ಇವೆಲ್ಲ ಆಗ್ಯಾವ. ಇದೇನು ಸರ್ ಈ ರೋಡ್ ನಮ್ದು ಒಂದು 20 ವರ್ಷ ಐತಿ, ರೋಡ್ ಆಗಿಲ್ಲ ಅಂತ ತಮ್ಮೆಲ್ಲರ ಆಲೋಚನೆ ಇರ್ಬೋದು. ಇನ್ನೊಂದು ತಿಂಗಳೊಳಗ ಸುಮಾರು 4 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಾಮ್ ಸಾಗರ್ ಕ್ರಾಸ್ ಟು ಹೊಸ ಬಸ್ ಸ್ಟ್ಯಾಂಡ್ 4 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ರಸ್ತೆ ಕೂಡ ನಾನು ಮಾಡ್ಕೊಡ್ತಂತ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ.
ಇನ್ನೊಂದು ತಿಂಗಳ ಒಳಗೆ ಭೂಮಿ ಪೂಜೆ ಮಾಡಿ ಚಾಲು ಮಾಡ್ತೀನಿ. ಮುದ್ದಾಪುರ ಜನಗಳ್ದು ಋಣ ಅಂತ ತೀರ್ಸಕ್ಕಾಗಲ್ಲ, ಯಾಕಂದ್ರೆ ತಾವೆಲ್ಲ 2 ಬಾರಿ ಶಾಸಕನಾಗಿ ಮಾಡಿರಿ. ಈ ಪ್ರೀತಿ ವಿಶ್ವಾಸ ಋಣ ನನ್ನ ಕೊನೆಯ ಉಸಿರಿರೋವರೆಗೆ ನಮ್ಮ ಕುಟುಂಬಕ್ಕೆ ಕೂಡ ನಾವೇ ಸಾಯ್ಬೇಕು. ಯಾಕಂದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿನ 2 ಬಾರಿ ಶಾಸಕನಾಗಿ ಮಾಡಿದ್ರಿ, ಶಾಸಕರಾದ್ಮೇಲೆ ಏನೋ ಒಂದು ಬದಲಾವಣೆ ತರ್ಬೇಕೆಂಬ ಇಂಟೆನ್ಷನ್ ದಿವಸ ಇವತ್ತು ನಾವು ಇವತ್ತೇನು ಕೆಲಸಗಳು ಮಾಡ್ತಿದ್ವಿ. ಅನೇಕ ಜನ ನಮ್ಮ ತಾಯಂದ್ರ ಇದ್ದೀರಿ, ತಮ್ಗೆ ಹೇಳೋದಿಷ್ಟೇ, ಆದಷ್ಟು ಬೇಗ ನಮ್ಮ ಮಕ್ಕಳಿಗೆ ಇನ್ನು 16 ವರ್ಷ ತುಂಬಿರಲ್ಲ, ತಾವೆಲ್ಲ ಮದುವೆ ಮಾಡಿಕೊಡೋಂಥ ಕೆಲಸ ಬಹಳಷ್ಟು ಹಳ್ಳಿಗಳಲ್ಲಿ ಮಾಡ್ತೀರಿ. ತಾವು ದಯವಿಟ್ಟು ಈ ತಪ್ಪು ನಿರ್ಧಾರ ಮಾಡಬಾರ್ದು. ಯಾಕಂದ್ರೆ ಆ ನಮ್ಮ ಹೆಣ್ಮಗು 16 ವರ್ಷಕ್ಕೆ ಮದುವೆ ಮಾಡಿ ಆ ಮನೆಗೆ ಹೋದ್ರೆ ಅತ್ತೆ ಮಾವ ಮೈದುಂದ್ರು ಆ ಸಂಸಾರ ನಡೆಸೋದು ಕೂಡ ಆ ಮಗುಗೆ ಏನು ಕೊಡ್ತಾರಲ್ಲ. ಯಾಕಂದ್ರೆ ಇವಾಗ ನಾನು ಕೊರಲ್ಗುಂದಿ ಬರ್ತಾ ನನಗೆ ಫೋನ್ ಮಾಡಿದ್ರು, ಸರ್ 16 ವರ್ಷ ಆಯ್ತು ಸರ್, ರೆಡಿ ಮಾಡ್ಕೊಂಬಿಟ್ಟಿವಿ, ಪೊಲೀಸರು ಹಿಡ್ಕೊಂಡು ಹೋಗಿರಂತಂದು. ಆ ಪೊಲೀಸರು ಕೂಡ ಉಲ್ಟಾ ಫೋನ್ ಕೂಡ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಸಣ್ಣ ವಯಸ್ಸಿದ್ದಾಗ ಮದಿ ಮಾಡಿಕೊಟ್ರೆ ಆ ನಮ್ಮ ಮಗುಗೆ ಏನು ಕೊಡ್ತಾರಲ್ಲ. ಹಂಗಾಗಿ ತಮ್ಮ ಕೈ ಮುಗಿದು ಕೇಳೋದಿಷ್ಟೇ, ನಮ್ಮ ಹೆಣ್ಮಕ್ಳಿಗೆ ಒಳ್ಳೆ ಶಿಕ್ಷಣ ತಾವೆಲ್ಲ ಕೊಡ್ಬೇಕಾಗ್ತೈತಿ. ಶಿಕ್ಷಣ ಕೊಟ್ಟ ಆ ಹುಡುಗಿ ತಿಳುವಳಿಕೆ ಬಂದಾಗ ನೀವು ಮದಿ ಮಾಡಿಕೊಟ್ರೆ ಆ ಹುಡುಗಿ ಏನಾಗಲ್ಲ. ನೀವು ಸಣ್ಣ ವಯಸ್ಸಿಗೆ ಮದಿ ಮಾಡಿಕೊಟ್ರೆ ಆ ತುಂಬು ಕುಟುಂಬನ ನಡ್ಸ್ಕೊಂಡು ಹೋಗೋದು ಕೂಡ ಬಹಳಷ್ಟು ಕಷ್ಟ ಆಗ್ತೈತಿ. ಹಂಗಾಗಿ ಆ ಒಳ್ಳೆ ಶಿಕ್ಷಣ ಕೊಟ್ರೆ ಆ ಕಾಲ್ ಮೇಲೆ ತಿಳುವಳಿಕೆ ಬಂದ್ಮೇಲೆ ಮದಿ ಮಾಡಿಕೊಟ್ರೆ ಒಳ್ಳೇದಂತ ನಾನು ಭಾವಿಸ್ತೀನಿ. ಇವತ್ತು ಮುದ್ದಾಪುರ ಗ್ರಾಮದ ಜನತೆಗೆ ಹೇಳೋದಿಷ್ಟೇ, ಇದೇ ಪ್ರೀತಿ ವಿಶ್ವಾಸ ಖುಷಿ ಈ ಜನಗಳಿಗೆ ಆ ತಾಯಿ ನೀಡ್ಲತ್ತಂತ ಹೇಳ್ತೀನಿ. ಮುದ್ದಾಪುರ ಜನಗಳಿಗೆ ಆ ದೇವರು ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ಸಮೃದ್ಧಿ ಕೊಟ್ಟು ಇದೇ ರೀತಿ ಖುಷಿ ಖುಷಿಯಾಗಿರ್ಲಿ. ಇವತ್ತು ಹೆಜ್ಜೆ ಕಾಲಿಟ್ರೆ ಮನೆ ಅಂದ್ರೆ MLA ಮನೆ ಎಲ್ಲಿ ಐತೆ ಅಂದ್ರೆ ಅದೊಂದು ಕೂಡ ಹೇಳೋದ್ ಮರ್ತ್ಬಿಟ್ಟಿನಿ, ಮುದ್ದಾಪುರದಾಗ ಐತೆ ಅಂತಾರ. ಹಂಗಾಗಿ ನಿಮ್ ಪ್ರೀತಿ ವಿಶ್ವಾಸ ಯಾವತ್ತೂ ಕೂಡ ಮರೆಯಕ್ಕಾಗಲ್ಲ. ನಿಮ್ಗೆ ಒಳ್ಳೇದಾಗ್ಬೇಕು. ಇನ್ನ ಏನಿದ್ರು ಕೂಡ ಊರಿನ ಕಷ್ಟ ಅಂತ ಬಂದಂತ ಸಮಯ ಬಂದ್ರೆ ನೀವು ಯಾವತ್ತಾದ್ರೂ ಕೂಡ ನನ್ಗೆ ಫೋನ್ ಮಾಡಿದ್ರು ಕೂಡ ಅಲ್ಲಿ ತಾಯಿ ಆ ಕುಮಾರಸ್ವಾಮಿ ಹೋಟ್ಲ್ ಮುಂದೆ ಒಂದು ಚಾಪಿ ಹಾಕಿ ಕೊಟ್ರು ಕೂಡ ಅಲ್ಲೇ ಮಕ್ಕಂದ್ ನಾನೇನು MLA ಅಂತಂದು ತಾವ್ ಯಾರು ಕೂಡ ಭಾವಿಸೋದ್ ಬೇಡ. ಹಂಗಾಗಿ ತಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಇದೇ ರೀತಿ ಖುಷಿಯಾಗಿರ್ಲಿ ಅಂತಂದೇಳಿ ಇವತ್ತು ಮಾಧವ ನಾರಾಯಣಪ್ಪನ ಮತ್ತೆ ಅನೇಕ ಜನ ಹಿರಿಯರು ಸೇರಿ ಇವತ್ತೇನು bayalata ಒಟ್ಟು ಊರಿಂದ ಯಾವ್ದಾದ್ರು ಕೂಡ ನಮ್ಮ ಮಲ್ಲಿಕಾರ್ಜುನ ಇನ್ನು ಅನೇಕ ಜನ ಇದಾರ, ನಮ್ಮೆಲ್ಲರೂ ಇದಾರೆ ಅಣ್ಣರು, ಅವರೆಲ್ಲರಿಗೂ ಕೂಡ ಇದೇ ರೀತಿ ಜನಗಳಿಗೆ ಖುಷಿ ಕೊಡಂತ ಕಾರ್ಯಕ್ರಮ ಅಟ್ಲೀಸ್ಟ್ ವರ್ಷಕ್ಕೊಂದ್ ಮಾಡ್ರಿ. ಮತ್ತೆ ನೀವು ಕೂಡ 364 ದಿನ ಹೋಗ್ಬ್ಯಾಡ್ರಿ. ಯಾಕಂದ್ರೆ ನೋಡೋರು ಕೂಡ ನನಗೆ ಬೇಡಪ್ಪ ಇದು ಏನ ಒಂದ್ ತಿಂಗಳಿಗೆ ಒಂದ್ ಐತೆ ಅಂತಂದು ಅವ್ರಿಗೆ ಕೂಡ ಬೇಜಾರಾದ್ ಬೇಡ. ಒಂದ್ ಒಳ್ಳೆ ಖುಷಿಯಾಗಿರ್ಲಿಕ್ಕೆ ವರ್ಷಕ್ಕೊಂದ್ ಕಾರ್ಯಕ್ರಮ ತಾವೆಲ್ಲ ಮಾಡ್ರಿ. ನಾನು ನಿಮ್ ಜೊತೆಗೆ ಇರ್ತಂತಂದೇಳಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದ್ಸತ ನಾನು ಒಂದೆರಡು ಮಾತು ಮುಗಿಸ್ತೇನೆ. ನಮಸ್ಕಾರ, thank you.
ಈ ಕಾರ್ಯಕ್ರಮವನ್ನು ಕುರಿತು ತುಂಬಾ ಪ್ರೀತಿಯ ಅಭಿಮಾನದ ಮಾತುಗಳನ್ನಾಡಿ ಅಭಿವೃದ್ಧಿಯ ಹರಿಕಾರರಾಗಿರ್ತಕ್ಕಂಥ ಶ್ರೀಯುತ ಮಾನ್ಯ ಕಂಪ್ಲಿ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀಯುತ JN Ganesh sir ಅವರಿಗೆ ನಮ್ಮ ಸಂಘದ ಪರವಾಗಿ, ನಮ್ಮ ಊರಿನ ಪರವಾಗಿ, ಎಲ್ಲ ಪ್ರೇಕ್ಷಕರ ಪರವಾಗಿ ತುಂಬ ಹೃದಯದ ಅನಂತ ಅನಂತ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೀನಿ. ದಯಮಾಡಿ ತಮ್ಮ ಪ್ರೀತಿ ಹೀಗೆ ಇರಲಿ ಸರ್ ನಮ್ಮ ಮೇಲೆ ಅಂತಕ್ಕಂಥ ಒಂದು ಭರವಸೆ. ಇದೇ ಗಿರಿಜಾ ಕಲ್ಯಾಣ ನಾಟಕ ಬಯಲಾಟಕ್ಕೆ ಮಾನ್ಯ ಶಾಸಕರು 20,000 ರೂಪಾಯಿಗಳನ್ನ ಕಾಣಿಕೆಯಾಗಿ ಕೊಟ್ಟಿರ್ತಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈಗ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರು ಮಾನ್ಯ ಶಾಸಕರಿಗೆ ಮಾಲಾರ್ಪಣೆ ಮಾಡ್ತಾರೆ. ಪುರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಮಾನ್ಯ ಭಟ್ಟ ಪ್ರಸಾದ್ ಸರ್ ಅವರು ಸಹ ಈ ಒಂದು ನಮ್ಮ ನಾಟಕಕ್ಕೆ 5,000 ರೂಪಾಯಿಗಳನ್ನ ಕಾಣಿಕೆಯಾಗಿ ಕೊಟ್ಟಿರ್ತಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ವಂದನೆಗಳು. ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಕೆ ಶ್ರೀನಿವಾಸರಾವ್ ವಾಸಪ್ಪ ಸರ್ ಅವರು ಸಹ 5,000 ರೂಪಾಯಿಗಳನ್ನ ಕೊಟ್ಟಿರ್ತಾರೆ. ಅವರಿಗೂ ಸಹ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳು.
ಸ್ವಲ್ಪ ಸೈಡ್ ಅಣ್ಣ, ಸೈಡ್ ಅಣ್ಣ.